Congratulation sir. ನಿಮ್ಮಂಥ ಜನಪ್ರಿಯ ಮುಖ್ಯಮಂತ್ರಿಗಳಿರೋದ್ರಿಂದಲೇ ಬ್ಲ್ಯಾಕ್ ಟೈಗರ್ ಅಂತ ನಟೋರಿಯಸ್ ಕ್ರಿಮಿನಲ್ನ ಸೆರೆ ಹಿಡಿದು ಅವನಿಗೆ ಶಿಕ್ಷೆ ಕೊಡೋಕೆ ಸಾಧ್ಯವಾಯಿತು. We are grateful to you sir. Thank you very much.
ನೀವು ಅಭಿನಂದನೆ ಹೇಳಬೇಕಾಗಿರೋದು ನನಗಲ್ಲ, ಕರ್ತವ್ಯನೇ ತನ್ನ ಉಸಿರು ಅಂತ ತಿಳ್ಕೊಂಡಿರೋ the real ಕಾಪ್, ನಾಲ್ಕನೇ ಸಿಂಹ ಅಗ್ನಿಗೆ.
ಅಗ್ನಿ ಯಾವತ್ತೂ ಅಭಿನಂದನೆಗೆ ಮತ್ತು ಹೊಗಳಿಕೆಗೆ ಪ್ರಾಮುಖ್ಯತೆ ಕೊಟ್ಟವನೇ ಅಲ್ಲ ಸರ್. ಮೂರೊತ್ತು ಡ್ಯೂಟಿ ಡ್ಯೂಟಿ ಅಂತಲೇ ಇರ್ತಾನೆ.
ಹ್ಮ್
ಈಗಲೂ ಕೂಡ ಒಂದು ಸ್ಪೆಷಲ್ ಅಸೈನ್ಮೆಂಟ್ ಮೇಲೆ ಹೋಗಿದ್ದಾನೆ.
Is it?
Yes sir.
ಎಲ್ಲಿ?
ಜಯ.
ಮೊದಲನೇ ಟಾರ್ಗೆಟ್ ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿರೋ ವಿಧಾನಸೌಧ, ಎರಡನೇದು ಮೈಸೂರಲ್ಲಿರೋ ಕೆ ಆರ್ ಎಸ್, ಮೂರನೇದು ಮಂಗಳೂರು ಹಾರ್ಬರ್.
ಶಬಾಷ್. ಅಂದುಕೊಂಡ ಡೇಟ್ಗೆ ಅಂದುಕೊಂಡ ಟೈಮ್ಗೆ ಬ್ಲಾಸ್ಟ್ ಆಗ್ಬೇಕು. ಕರ್ನಾಟಕದಲ್ಲಿ ಸಿಡಿಯೋ ಬಾಂಬ್ ಶಬ್ದ ಡೆಲ್ಲಿಯಲ್ಲಿ ಕೇಳಿಸ್ಬೇಕು. ಇಂಡಿಯಾ ಶೇಕ್ ಆಗ್ಬೇಕು. ಜಹಾದ್ ಜಹಾದ್ ಜಹಾದ್.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಉತ್ಕಲ ವಂಗ ಉತ್ಕಲ ವಂಗ ಉತ್ಕಲ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ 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 ಉಚ್ಛಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ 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 ಹೇ.
ಅಟ್ಯಾಕ್!
ಏನೋ ಇಂಡಿಯಾನ ಬ್ಲಾಸ್ಟ್ ಮಾಡ್ತೀಯಾ? Impossible. India, my mother India. Vande Mataram. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತ ಯಾಮಿನಿ, ಪುಲ್ಲ ಕುಸುಮಿತ ದ್ರುಮದಳ ಶೋಭಿನಿ, ಸುಹಾಸಿನಿ ಸುಮಧುರ ಭಾಷಿಣಿ, ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಗಂಡು ಮೆಟ್ಟಿದ ಈ ಕೆಚ್ಚೆದೆಯ ಕನ್ನಡ ನಾಡಲ್ಲಿ ಹುಟ್ಟಿದಂತಹ ಕನ್ನಡದ ಕಣ್ಮಣಿಗಳಾದ ಎಷ್ಟೋ ವೀರರು, ಧೀರರು, ಶೂರರು, ಪೊಲೀಸ್ ಅಧಿಕಾರಿಗಳು, ನಿಮಗೆಲ್ಲರಿಗೂ ಇದೋ ನನ್ನ police salute. Hmm please please no no please. ನೋಡಿ, ನನಗೆ ಈ ಫೋಟೋಗಳು ಪಬ್ಲಿಸಿಟಿ ಎಲ್ಲ ಇಷ್ಟ ಇಲ್ಲ. ನನ್ನ ಡ್ಯೂಟಿನ ಮಾಡ್ದೆ ಅಷ್ಟೇ. Just leave me alone. I said no.
I am sorry sir.
It's all right.
You are a real hero sir.
ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸೋರು ಯಾರೇ ಆಗಿರ್ಲಿ, ಎಲ್ಲರೂ ಹೀರೋಗಳೇ. ನೀವು ನಿಜವನ್ನು ನಿರ್ಭಯವಾಗಿ ಬರೆಯಿರಿ, ದೇಶವನ್ನು ಮುನ್ನಡೆಸಿರಿ. ದೇಶ ನಮಗೇನು ಮಾಡ್ತು ಅನ್ನೋದಕ್ಕಿಂತ ದೇಶಕ್ಕೆ ನಾವೇನ್ ಮಾಡಿದ್ವಿ ಅನ್ನೋದು ಮುಖ್ಯ. Look, any time, any place, anywhere, any problem, ಸದಾ ನಿಮ್ಮ ಸೇವೆಗೆ ಈ ಪೊಲೀಸ್ ಇರುತ್ತೆ. My number nine double eight double six double two eight one eight.
ದೇವ್ರೇ, ನ್ಯಾಯಕ್ಕಾಗಿ ಒಬ್ಬ ಮಗನ್ನ ಕಳ್ಕೊಂಡೆ. ಆದ್ರೆ ನೀನು ನ್ಯಾಯಕ್ಕಾಗಿ ಹೋರಾಡೋ ಇನ್ನೊಬ್ಬ ಮಗನ್ನ ಕರುಣಿಸಿದ್ದೀಯ. ಅವನಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಯಾವಾಗ್ಲೂ ವಿಜಯವಂತನಾಗಿ ಮಾಡುತ್ತಂದೆ.
ಅಮ್ಮ, ಅಮ್ಮ,
ದೇವ್ ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ. ಅಗ್ನಿ, ನಿನಗೆ ನೂರು ವರ್ಷ ಆಯಸ್ಸು. ಈಗ ತಾನೇ ದೇವ್ರ ಹತ್ರ ನಿನ್ ಬಗ್ಗೆ ಬೇಡ್ಕೊತಾ ಇದ್ದೆ.
ಹ್ಮ್ ಏನಮ್ಮ ಅಂತದ್ದು ಕೇಳ್ಕೊಂಡೆ ದೇವರ ಹತ್ರ?
ಹ್ಮ್
ಈ ತಾಯಿ ಆಶೀರ್ವಾದ ಇರೋ ತನಕ ಈ ನಿನ್ನ ಮಗನ್ನ ಯಾರು ಏನು ಮಾಡಕ್ಕಾಗಲ್ಲಮ್ಮ. ಜಯ ಸಾಧಿಸಿ ಬಂದಿದ್ದೀನಮ್ಮ.
ನೀನ್ ಗೆದ್ದು ಬಂದೇ ಬರ್ತೀಯ ಅನ್ನೋ ನಂಬಿಕೆ ನನ್ಗಿತ್ತಪ್ಪ. ಕರ್ತವ್ಯದ ನಿಷ್ಠೆ, ನ್ಯಾಯ, ನೀತಿ, ಧರ್ಮಾನೇ ದೇವರು ಅಂತ ನಂಬ್ಕೊಂಡಿರೋ ನಿನಗೆ ಆ ಭಗವಂತ ಯಾವತ್ತೂ ಕೈ ಬಿಡಲ್ಲ.
ಭಗವಂತ ಯಾವತ್ತೂ ನನ್ನ ಜೊತೆ ಕಣ್ಣಾ ಮುಚ್ಚಾಲೆ ಆಡ್ತಾನೆ ಇರ್ತಾನಮ್ಮ. ಜನ್ಮ ಕೊಟ್ಟ ತಂದೆ ತಾಯಿನ ಚಿಕ್ಕ ವಯಸ್ಸಿನಲ್ಲೇ ನನ್ನಿಂದ ದೂರ ಮಾಡ್ಬಿಟ್ಟ.
ತಂದೆ ತಾಯಿ ಸ್ಥಾನ ತುಂಬಿದ ನನ್ನ ಅಣ್ಣ ನನ್ನನ್ನ ಓದಿಸಿ ಸಾಕಿ ಬೆಳೆಸಿ ದೊಡ್ಡವನು ಮಾಡ್ದ. ಅವನ ಬಗ್ಗೆ ಅವನು ಯಾವತ್ತೂ ಯೋಚನೆ ಮಾಡ್ದವನಲ್ಲ. ಆದ್ರೆ ನನ್ನ ತಮ್ಮ ಹೀಗಿರಬೇಕು ಹಾಗಿರ್ಬೇಕು ಅಂತ ಆಸೆ ಪಡ್ತಿದ್ದ. ನನ್ ನನ್ನ ಶೋಲ್ಡರ್ ಮೇಲಿರೋ ಸ್ಟಾರ್ಗಳನ್ನು ನೋಡಿ ಆಕಾಶದಲ್ಲಿರೋ ನಕ್ಷತ್ರಗಳನ್ನು ನೋಡಿದಷ್ಟು ಸಂತೋಷ ಪಡ್ತಿದ್ದ. ಇವತ್ತು ನಾನು ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್. ಅವನು ಬದುಕಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು. ಎಲ್ರನ್ನೂ ಕಳ್ಕೊಂಡು ಅನಾಥ ಅಂದ್ಕೊಂಡಿದ್ದೆ. ನಿನ್ನಂತ ತಾಯಿಯ ಆಶ್ರಯ ಸಿಕ್ತು. ಅಮ್ಮ, ನಾನು ಅದೃಷ್ಟವಂತಾನೋ ದುರದೃಷ್ಟವಂತಾನೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ನನ್ನ ಅಣ್ಣ ಕೋರಿಕೆಯಂತೆ ಪೊಲೀಸ್ ಆಫೀಸರ್ ಆಗಿ ಬದುಕ್ತೀನಿ, ಪೊಲೀಸ್ ಆಫೀಸರ್ ಆಗಿ ಸಾಯ್ತೀನಿ. ಅಮ್ಮ, ಪ್ರಾಣಕ್ಕೆ ಪ್ರಾಣ ಕೊಡು ಅಂತ ನನ್ನ ಪ್ರಾಣ ಸ್ನೇಹಿತ ವಿಜಯ್ ಇದ್ದಾನೆ. ಇದಕ್ಕಿಂತ ನನಗೆ ಇನ್ನೇನ್ ಬೇಕಮ್ಮ?
ಅಗ್ನಿ, ಮಗನ್ನ ಕಳ್ಕೊಂಡು ಅನಾಥೆಯಾಗಿದ್ದ ನನ್ನ ಅಮ್ಮ ಅಂತ ಕರೆದೆ, ನನಗೆ ತಾಯಿ ಸ್ಥಾನ ಕೊಟ್ಟೆ. ಈ ಜನ್ಮದಲ್ಲಿ ಮಾತ್ರ ಅಲ್ಲಪ್ಪ, ಪ್ರತಿ ಜನ್ಮದಲ್ಲೂ ನಾನೇ ನಿನ್ ತಾಯಾಗಿರ್ಬೇಕು ಅಂತ ಆಸೆ ಕಣೋ.
ಕಾಲ್ ಸೆಂಟರ್ ಹುಡುಗಿ ಶಿಲ್ಪಾ ಮಾನಭಂಗ ಹಾಗೂ ಹತ್ಯೆ, ಅಪರಾಧಿ ರಾಖಿ.
ಇದೊಂದು ಫೋಟೋ ಸರ್.
ಅಯ್ಯಯ್ಯೋ, ಈ ನ್ಯೂಸ್ ನಾಳೆ ಬೆಳಗ್ಗೆ ಪೇಪರ್ನಲ್ಲಿ ಬಂದ್ರೆ ಸಂಜೆ ಪೇಪರ್ನಲ್ಲಿ ನಾನ್ ಸತ್ತೋದೆ ಹಾಗೂ ಈ ಪ್ರೆಸ್ ಸುಟ್ಟು ಭಸ್ಮ ಆಗೋಯ್ತು ಅಂತ ಹೆಡ್ಲೈನ್ಸ್ ಅಲ್ಲಿ ಬರುತ್ತೆ. ಬೇಡಮ್ಮ, ಇಂಥ ವಿಚಾರಗಳಿಗೆ ನಾವು ಮೂಗ್ ತೋರಿಸ್ಬಾರ್ದು.
Sir please sir.
ಆಗೋದಿಲ್ಲ ತಗೊಮ್ಮ.
Sir, what you mean sir? ಸತ್ಯನ ಜನರಿಗೆ ತಿಳಿಸೋದೇ ನಮ್ಮ ಜವಾಬ್ದಾರಿ. ನಾವು ಪತ್ರಕರ್ತರಾಗಿ ಇದು ನಮ್ಮ right sir. And this is a very sensational news sir.
ನೋಡಮ್ಮ, ಇಂಥ ನ್ಯೂಸ್ಗಳೆಲ್ಲ ನಮ್ಗೆ ಬೇಕಾಗಿಲ್ಲಮ್ಮ. ರಕ್ಷಿತಾ ಪ್ರೇಮ್ ಯಾವಾಗ ವಿವಾಹ ಆಗ್ತಾರೆ, ಪ್ರೇಮ ಯಾವಾಗ ತಾಯಿ ಆಗ್ತಾಳೆ, ಇಂಥ ವಿಷಯ ಇದ್ರೆ ತಗೊಮ್ಮಮ್ಮ.
Please sir.
Please try to understand my situation, ಅರ್ಥ ಮಾಡ್ಕೋ.
ಕಮಾನ್ ಸಂಧ್ಯಾ, ನೋಡು, ಟೆನ್ಷನ್ ಮಾಡ್ಕೋಬೇಡ, ನಾನಿದ್ದೀನಿ. ನಿನ್ ಪ್ರಾಬ್ಲಮ್ ನಾನ್ ಸಾಲ್ವ್ ಮಾಡ್ತೀನಿ. Okay, please be relax. Coffee ಕುಡಿದ್ಬಿಟ್ಟು ಮನೆಗೆ ಹೋಗಿ ಆಮೇಲೆ ಯೋಚನೆ ಮಾಡೋಣ.
ಸಂಧ್ಯಾ, ನಿನ್ ಹತ್ರ ಇರೋ ಎವಿಡೆನ್ಸು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ತಾನೆ?
ರೋಹಿತ್, ನೀನ್ ಹಿಂದೆ ಯಾರು ಜಿಪ್ಸಿಲಿ? ಹೇ, ಹಿಂದೆ ತಿರುಗಿ ನೋಡ್ಬೇಡ. ಗಾಡ್, ಅವ್ರು ನನ್ನನ್ನೇ ನೋಡ್ಕೊಂಡು ಮಾತಾಡ್ತಾ ಇದ್ದಾರೆ. ಇವ್ರು ಖಂಡಿತ ರಾಕಿ ಕಡೆಯವರೇ ಇರ್ಬೇಕು. ಬಾಬಾ, ಆದಷ್ಟು ಬೇಗ ಇಲ್ಲಿಂದ ಹೊರಟೋಗೋಣ.
ಚೆನ್ನಾಗಿದ್ಯಾ ಅಗ್ನಿ?
ಹ್ಮ್, ಯಾರು?
ಯಾರು ಗೊತ್ತಾ? ನಮ್ಮ ಎಸ್ ಐ ಪ್ರತಾಪ್ ಮಗ.
ನಮ್ಮ
ಹ್ಮ್,
ನಿನ್ ಹೆಸರೇನಪ್ಪ?
ರಾಮು.
ರಾಮು. ಗುಡ್. ಅಪ್ಪ ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದೀನಿ ಬುದ್ಧಿ, ಚೆನ್ನಾಗಿದ್ದೀರಿ. ಈ ಟೀ ಅಂಗಡಿ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದೀನಿ. ರಾತ್ರಿ ಹೊತ್ನಲ್ಲಿ ದೊಡ್ಡ ಮಗ ಡ್ಯೂಟಿ ಮಾಡ್ತಾನೆ, ಹಗಲು ಹೊತ್ತಲ್ಲಿ ಈ ಚಿಕ್ಕ ಮಗ ಡ್ಯೂಟಿ ಮಾಡ್ತಾನೆ. ನಾನು ಮಾತ್ರ as usual twenty four hours duty sir.
ಹ್ಮ್, ಏನಪ್ಪ ಸ್ಕೂಲ್ಗೆ ಹೋಗ್ತಾ ಇದೀಯಾ?
ಸರ್, ಇಲ್ಲಿ ಬರೋ ದುಡ್ಡಿನಿಂದ ಜೀವನ ನಡೆಸೋದೇ ಕಷ್ಟವಾಗಿದೆ. ಹೇಳಿ ಕೇಳಿ ಪೊಲೀಸು ಅಲ್ದೆ ನಿಮ್ ಶಿಷ್ಯ ಕೂಡ ನೀತಿ ನಿಯತ್ನಿಂದ ಜೀವನ ಮಾಡ್ತಾ ಇದ್ದೀನಿ. ಏನೇ ಆದ್ರೂ ಅವೆರಡಕ್ಕೂ ಈ ಸಮಾಜದಲ್ಲಿ ಬೆಲೆ ಇಲ್ಲ ಸರ್.
ಓದ್ತೀಯಾ?
ನಿನ್ನನ್ನೇ ಕೇಳ್ತಾ ಇರೋದು, ಓದ್ತೀಯಾ?
ಹ್ಮ್, ಅಣ್ಣ ಕೂಡ ತುಂಬಾ ಚೆನ್ನಾಗಿ ಓದ್ತಾನೆ ಸಾರ್.
ಗುಡ್. ನಾಳೆಯಿಂದ ಇಬ್ರು ಸ್ಕೂಲ್ಗೆ ಹೋಗ್ತೀರಾ? Okay Vijay, take care.
Sir, ನಾನು ಸ್ಕೂಲ್ ಫೀಸು, ಯೂನಿಫಾರ್ಮು
ಹ್ಮ್, ನೀನು ಮತ್ತೆ ಡ್ಯೂಟಿಗೆ ಜಾಯಿನ್ ಆಗ್ತಾ ಇದೀಯಾ ನಾಳೆಯಿಂದಾನೆ. ರಾಮು, ಬರ್ಲಾ? ಬರ್ತೀನಿ.
Good luck.
ಲೇ, ನಮ್ಮ ಅಗ್ನಿ ಸಾಹೇಬ್ರು ಕಣೋ. Thank you sir.
Hello, ನಾನು ರಿಪೋರ್ಟರ್ ಸಂಧ್ಯಾ ಮಾತಾಡ್ತಿದ್ದೀನಿ.
ಹಾ, tell me.
Sir, ಯಾರೋ ನನ್ನ ಫಾಲೋ ಮಾಡ್ತಾ ಇದ್ದಾರೆ ಸರ್. ನಂಗೆ ತುಂಬಾ ಹೆದರಿಕೆ ಆಗ್ತಿದೆ. ನೀವು ರೆಸಿಡೆನ್ಸಿ ರೋಡ್ ಬಂದ್ಬಿಡಿ.
Vijay go to Residency Road.
Sir.
ಇದೇನ್ರಿ ನೀವು ರೆಸಿಡೆನ್ಸಿ ರೋಡ್ಗೆ ಬರಕ್ ಹೇಳಿ ಇಸ್ಕಾನ್ ರೋಡ್ಗೆ ಬಂದ್ಬಿಟ್ರಿ?
ನಾನೇ ಸರ್. ಚೇಸ್ ಮಾಡೋ ಟೆನ್ಷನ್ ಅಲ್ಲಿ ನಾನೇ ಈ ರೋಡ್ ಕರ್ಕೊಂಡು ಬಂದೆ.
ನೀವು?
I am Rohit sir.
ನನ್ನ boy friend sir.
Hello sir.
Hello, ಯಾರು ನಿಮ್ಮನ್ನ ಚೇಸ್ ಮಾಡ್ತಾ ಇರೋದು?
ಓ,
ಅವರೇ ಸರ್.
ಹ್ಮ್, ಯಾರು ಇಲ್ವಲ್ಲ, ಯಾರವರು?
ಆ ರಾಕಿ ಕಡೆಯವರು ಇರಬಹುದು ಸರ್.
ರಾಕಿನಾ?
ಹೌದು ಸರ್, ಕಾಲ್ ಸೆಂಟರ್ ಹುಡುಗಿ ಶಿಲ್ಪ ನನ್ನ ಫ್ರೆಂಡು ಸರ್.
ಆ ಮಿಸ್ ಅಂಡ್ ರೇಪ್ ಕೇಸಾ?
ಹಾ, ಎಕ್ಸಾಕ್ಟ್ಲಿ ಸರ್. ಅದಕ್ಕೆ ಸಂಬಂಧಪಟ್ಟ ಫೈಲ್ ಸರ್ ಇದು. ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಅವ್ರು ನನ್ನನ್ನು ಅಟ್ಯಾಕ್ ಮಾಡೋದಕ್ಕೆ ಬಂದ್ರು ಸರ್. ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ.
Good, very good Vijay. Hmm, Rohit, thank you very much.
Come on, ನೀವು ಬನ್ನಿ.
I take care of her. Okay, bye.
Okay sir.
Vijay, dressing.
Yes sir. Good, well done Agni.
ನಾನು ಜಗನ್ನಾಥ ಹೆಗಡೆ ಮಾತಾಡ್ತಿದ್ದೀನಿ. ವಿಷಯ ಗೊತ್ತಲ್ಲ, ಅಮ್ಮ ಡೆಲ್ಲಿಯಿಂದ ಬೆಂಗಳೂರಿಗೆ ಬರೋದ್ರೊಳಗೆ.